ಎಲ್ಲರಿಗೂ ತಿಳಿದಿರುವಂಥ ವಿಷಯ ಇದು. ಹತ್ತನೇ ಡಿಸೆಂಬರ್ ಏನು ಸುವರ್ಣಸೌಧಕ್ಕೆ ನಾವೆಲ್ಲರೂ ಸೇರಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಶಾಂತಿಯುತವಾದಂಥ ಪ್ರೊಟೆಸ್ಟ್ಗೆ ಅಸಂವೈಧಾನಿಕವಾದಂಥ ಹೋರಾಟ ಅಂತ ನಮ್ಮ ಮಾನ್ಯ ಚೀಫ್ ಮಿನಿಸ್ಟರ್ ಅವರು ಹೇಳಿದರು. ಅದನ್ನು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅದ್ರ ಅಷ್ಟೇ ಅಲ್ಲದೆ ನಮ್ಮ ಮೇಲೆ ಯಾವುದೇ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ಆಗದೇನೆ, ರಿಸ್ಟ್ರಿಕ್ಷನ್ಸ್ ಇಂಪೋಸ್ ಆಗದೇನೆ ಪೊಲೀಸರು ಎಲ್ಲರೂ ಲಾಠಿ ಚಾರ್ಜ್ ಮಾಡಿದ್ರು. ಇದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರುವಂಥದ್ದೇ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿ ಈ ನ್ಯಾಯಾಲಯಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ. ಹತ್ತೊಂಬತ್ತನೇ ತಾರೀಕುವರೆಗೂ ನಮ್ಮ ಸ್ವಾಮೀಜಿ ಅವರು ಸತ್ಯಾಗ್ರಹವನ್ನು ಕೈಗೊಂಡಿದ್ರು. ಹತ್ತನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ಸತ್ಯಾಗ್ರಹನ ಮಾಡಿದ್ರು. ಹತ್ತೊಂಬತ್ತನೇ ತಾರೀಕಿಗೆ ಕೈ ಬಿಟ್ಟರು. ಇದರಿಂದ ನಾವು ನ್ಯಾಯಾಲಯದ ಮೆಟ್ಟಿಲನ್ನು ಏರಬೇಕು, ನ್ಯಾಯಾಲಯಕ್ಕೆ ನಾವು ಹೋರಾಟ ಮಾಡಿ ನಮಗೆ ಸಿಗಬೇಕಾದ ನ್ಯಾಯ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನಿನ್ನೆಯ ದಿವಸ Karnataka High Court of Karnataka Dharwad ಬೆಂಚಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ವಿ. ಸೀನಿಯರ್ ಕೌನ್ಸಿಲ್ ಪ್ರಭುಲಿಂಗ್ ನಾವರ್ಗೆ ಅವರು ಹಾಗೂ ನಾನು ಮತ್ತು ಇನ್ನು ಸುಮಾರು ಜನರು ವಕೀಲರೆಲ್ಲರೂ ಸೇರಿಕೊಂಡು ಈ ಒಂದು ಕೇಸನ್ನು ರೆಡಿ ಮಾಡಿ, ಪಿಟಿಷನ್ನ ರೆಡಿ ಮಾಡಿ ನಿನ್ನೆಯ ದಿವಸ ಅದನ್ನು ಬೆಳಗ್ಗೆ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ. ಮಧ್ಯಾಹ್ನದ ಹೊತ್ತಿಗೆ ಇದರ ಬಗ್ಗೆ ಕೂಲಂಕಷವಾಗಿ ಹಿಯರಿಂಗ್ ಆಯಿತು. ನೋಟಿಸನ್ನು ಜಾರಿ ಮಾಡಿದ್ದಾರೆ, ಇಶ್ಯೂ ಆಗಿದೆ. ಸೊ ಇನ್ನು ಮುಂದಿನ ಮುಂಬರುವ ದಿನಗಳಲ್ಲಿ ನಮಗೆ ನ್ಯಾಯ ಸಿಗ್ಬ ಸಿಗತ್ತೆ ಅನ್ನೋ ಒಂದು ಭರವಸೆಯಿಂದ ನ್ಯಾಯ ದೇವತೆ ನಾವು ನ್ಯಾಯ ದೇವತೆ ಹತ್ರ ಹೋಗಿದ್ದೀವಿ. ಇಷ್ಟೇ ನಾನು
ಮೇನ್ ಪ್ರೇಯರ್ ಏನಂತ ಅಷ್ಟೇ ನೇರವಾಗಿ
ನಮ್ಮ ಈ ಅರ್ಜಿ ಯಾವ ಅರ್ಜಿ ಯಾವ ರೀತಿಯಾದ ಅರ್ಜಿಯನ್ನು ರೆಡಿ ಮಾಡಿದ್ದೀವಿ, ಯಾರ ವಿರುದ್ಧವಾಗಿ ಮಾಡಿದ್ದೀವಿ ಅನ್ನುವಂಥ ಚರ್ಚೆ ನಾವಿಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಓಪನ್ ಆಗಿ ಹೇಳ್ಬೋದು ಅಂದರೆ ನಮ್ಮ ಪ್ರೇಯರು ಇದು ಒಂದು ನ್ಯಾಯಾಂಗ ತನಿಖೆ ಆಗಬೇಕು. ಇದರಿಂದ ನಾವು ಒಂದು ಎಂಕ್ವೈರಿ ಕ್ರಿಯೇಷನ್ ಆಗಬೇಕು, ಕಮಿಷನ್ ಎಂಕ್ವೈರಿ ಆಗಬೇಕು. ಇದರಿಂದ ಯಾ ಎಲ್ಲೇ ಇರಲಿ ನಮಗೆ ಇದೊಂದು ನ್ಯಾಯಾಂಗ ಒಂದು ಗೌರ್ಮೆಂಟ್ ಆರ್ಗನ್, ಶಾಸಕಾಂಗ ಕಾರ್ಯಾಂಗ ಬಿಟ್ಟು ಒಂದು ವರ್ಕ್ ಮಾಡುವಂಥ ನ್ಯಾಯಾಂಗ ಒಂದು ಆರ್ಗನ್, ಜುಡಿಷಿಯಲ್ ಆರ್ಗನ್ ಏನಿದೆ ಅಲ್ಲ, judicial system, we have hopes on judiciary. So Indian system judicial, we have hope, we have faith in Indian judiciary. I think ನಮ್ಮ ಜುಡಿಷಿಯರಿ ನಮಗೆ ಕೈ ಹಿಡಿಯತ್ತೆ. ಕೂಲಂಕುಷವಾಗಿ ಇನ್ವೆಸ್ಟಿಗೇಷನ್ ಮಾಡಲಿ, ಕೂಲಂಕುಷವಾಗಿ ಏನೇನು ಇದು ಚರ್ಚೆ ಮಾಡಲಿ, ಹಿಯರಿಂಗ್ ಆಗಲಿ, ವಿರುದ್ಧವಿರುವಂಥ ವಕೀಲರು ಏನಿದ್ದಾರೆ, ಗೌರ್ಮೆಂಟ್ ಪರವಾಗಿರುವಂಥ ವಕೀಲರು ವಾದ ಮಂಡನೆ ಮಾಡಲಿ. ನಾವು ನಮ್ಮ ಪರವಾಗಿರುವಂಥ ದಾಖಲಾತಿನ ಸಬ್ಮಿಟ್ ಮಾಡಿದ್ದೀವಿ. ನಮ್ಮ ಹತ್ರ ಇರುವಂಥ ಎಲ್ಲ ರೀತಿಯಾದಂಥ ಪ್ರೂಫ್ ಎವಿಡೆನ್ಸಸ್ ಇದೆ. ನಾವು ಏನೇನಾಗುತ್ತೆ ಮುಂದಿನ ಬರುವಂಥ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾದಂಥ
ಇಲ್ಲ ಮೇಡಮ್, ನೀವು ಅರ್ಧಂಬರ್ಧ ಹೇಳ್ಬಿಡ್ರಿ.
ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು ಅದನ್ನ ಹೇಳಿ.
ಅಲ್ಲಲ್ಲ, ಇಲ್ಲ, ಈ ಇಲ್ಲ
ಎಲ್ಲ ಮುಂದೆ ಹೇಳ್ಬೇಕು ನೀವು ಹೇಳೋದಾದ್ರೆ.
ಯಾವ ಕೇಸಿಗೆ ಯಾವ್ದು ಸಂಬಂಧಪಟ್ಟ
ಸರ್, ಈಗ ಏನವರು
ಅಪರಾಧ ಯಾರು ಮಾಡಿದ್ದಾರೆ?
ಸಮಾಜದ ಪರವಾಗಿ
ಅಲ್ಲ, ನೀವೇನು ಕ್ರಿಮಿನಲ್ ಕೇಸ್ ದಾಖಲು ಮಾಡಿದ್ರೆ ಈಗ ಅಂತ ಸರ್ಕಾರ ಮೇಲೆ?
ಯಾವ ಕೇಸ್?
ನಾವು ರಿಟ್ ಅರ್ಜಿಯನ್ನು ಹಾಕಿದ್ದೀವಿ, ಕ್ರಿಮಿನಲ್ ಕೇಸ್ ಹಾಕಿದ್ದೀವಿ.
ಮೇಡಮ್, ರಿಟ್ ಏನ್ ಹೇಳುತ್ತೆ ಅಂದ್ರೆ, writ one forty four impose ಮಾಡ್ದೇನೆ ಅವರು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನೋದು it's your version ಅಲ್ವಾ?
ಹೌದು, ಅಟ್ಯಾಕ್ ಮಾಡಿದ್ದಾರೆ. ಹೌದು ಹೌದು, ಅದು ತಪ್ಪು, ಕಾನೂನು ಬಾಹಿರ.
ಅದು ತಪ್ಪು ಅಂತ ಅದನ್ನ ಪ್ರಶ್ನಿಸಿ ನೀವು ಯಾರ್ಯಾರ ವಿರುದ್ಧ ಇದು ಮಾಡಿ, ಗೌರ್ಮೆಂಟ್ ಓವರ್ ಓವರ್ ಗೌರ್ಮೆಂಟ್ ಅಥವಾ
ಹೌದು ಹೌದು. ಹೋಮ್ ಡಿಪಾರ್ಟ್ಮೆಂಟು ಒಂದು ಪಾರ್ಟಿ ಆಗಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ party ಆಗಿದ್ದಾರೆ, ಎಲ್ಲಾನು ಪಾರ್ಟಿ ಮಾಡಿದ್ದೀವಿ.
ಹೋಮ್ ಹೋಮ್ ಓಕೆ, ಅವ್ರೀಗ ಇದ್ ಮಾಡಿದ್ದಾರೆ ಅಂತ ರೆಸ್ಪಾಂಡ್ ಮಾಡಿದಾರಲ್ಲ, ನೋಟಿಸ್ ನೋಟಿಸ್ ಯಾರಿಗೆ ಗೌರ್ಮೆಂಟ್ ಹೋಮ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಅಥವಾ ಎಲ್ಲಾರು?
ಅವ್ರಿಗೇನೆ ಹೋಗತ್ತೆ, ಎಲ್ಲರಿಗೂ ಜಾರಿಯಾಗಿದೆ. ಯಾರ್ಯಾರು ಬೆಳಗಾವಿ ಸುವರ್ಣಸೌಧದಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ರಲ್ಲ ಅವ್ರ ಮೇಲೆ ಗೌರ್ಮೆಂಟ್ ಇದ್ರ ಇದಕ್ಕೆ ಆನ್ಸರೇಬಲ್ ಆಗುತ್ತೆ. ಹೋಮ್ ಡಿಪಾರ್ಟ್ಮೆಂಟ್, ಹೋಮ್ ಅಫೇರ್ಸ್ ಎಲ್ಲರೂ ಆನ್ಸರೇಬಲ್ ಆಗ್ತಾರೆ. ಅವರಿಗಾಗಿನೇ ಇದು ಇಶ್ಯೂ ಆಗಿದೆ notice.
Your demand ಏನಂದ್ರೆ
ಬರೀ ಹಲ್ಲೆಗಳ ವಿಚಾರ ಅಷ್ಟೇ ತಗೊಂಡು ಹೋಗಿದ್ದಾರೆ.
We are demanding that ನಮ್ಮ ಜನಕ್ಕೆ ಏನು ಹಲ್ಲೆ ಮಾಡಿದ್ದಾರೆ ಅವರಿಗೆ ಕಂಪನ್ಸೇಷನ್ ಕೊಡ್ಬೇಕಾಗತ್ತೆ ಗೌರ್ಮೆಂಟ್ನವರು.
ಓಕೆ, ಗವರ್ನಮೆಂಟ್ compensation.
ಹೌದು, without seeking law and order ಅವ್ರು ತಮ್ಮ ಕೈ ಮೇಲೆ ತಾವೇ ಲಾ ಅಂಡ್ ಆರ್ಡರ್ನ ಪ್ರೊಟೆಕ್ಟ್ ಮಾಡುವಂಥವ್ರು ಲಾಠಿ ಚಾರ್ಜ್ ಮಾಡಿದ್ದಾರೆ ಅಂದ್ರೆ ಇದು ಕಾನೂನು ಬಾಹಿರ. Section one forty four impose ಮಾಡಿರಲಿಲ್ಲ. Section one forty four impose ಮಾಡಿದ ಮೇಲೆ ಈ ತರ ಲಾಠಿ ಚಾರ್ಜ್ ಮಾಡ್ಬೋದಾಗಿತ್ತು, ಅದು ತಪ್ಪು ಅಂತಿರ್ಲಿಲ್ಲ. ನಾವು ಕಾನೂನು ಬಲ್ಲವರಾಗಿ ನಾವು ಅದನ್ನ ಹೇಳ್ತಿದ್ವಿ, ಇದು ಕಾನೂನು ಬಾಹಿರ ಅಲ್ಲ ಅಂತ ಹೇಳಿ. Without imposing section one forty four ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇದ್ದೀವಿ.
ಇನ್ನೊಂದು ಕಮಿಷನ್ ಹೇಳಿದ್ರಲ್ಲ, ಅದೇನೋ ಕಮಿಷನ್ ಅಂತ ಹೇಳಿದ್ರೆ?
ಜುಡಿಷಿಯಲ್ ಎಂಕ್ವೈರಿ ಕಮಿಷನ್ ಬಗ್ಗೆ ಅಕಾರ್ಡಿಂಗ್ ಟು ಸೆಕ್ಷನ್ ಇದು Act nineteen fifty two commissional enquiry report, ಅದ್ರ ಪ್ರಕಾರ ಒಂದು ಕಮಿಟಿ ರಚನೆ ಮಾಡಬೇಕು, ನ್ಯಾಯಾಂಗ ತನಿಖೆಗೆ ಇದನ್ನ ಒಳಪಡಿಸಬೇಕು. ಯಾರೇ ಇದಕ್ಕೆ ಕುಮ್ಮಕ್ಕು ಕೊಟ್ಟಿರ್ಲಿ, ಕಮಾಂಡ್ ಆಗಿರ್ಲಿ, ಆರ್ಡರ್ ಮಾಡಿರ್ಲಿ, ಅವ್ರ ಮೇಲೆ ಇದ್ರನ್ನ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಇದಕ್ಕೆ ಲಾಠಿ ಚಾರ್ಜ್ ಮಾಡೋಕ್ಕೆ ಪ್ರೊವೋಕ್ ಮಾಡಿದ್ರು, ಯಾವ ಡಿಪಾರ್ಟ್ಮೆಂಟ್ದವ್ರು ಮಾಡಿದ್ರು, ಹೋಮ್ ಅಫೇರ್ಸು, ಹೋಮ್ ಮಿನಿಸ್ಟ್ರು, ಈ ಚೀಫ್ ಮಿನಿಸ್ಟ್ರು, ಇದ್ರ ಬಗ್ಗೆ ತನಿಖೆ ಆಗಲಿ, ಕೂಲಂಕುಷವಾಗಿ ತನಿಖೆ ಆಗಲಿ. ಆಮೇಲೆ ಮುಂದಿನ ಬರುವಂಥ ಹಿಯರಿಂಗ್ನಲ್ಲಿ ನಮಗೇನು ಜುಡಿಷಿಯರಿಯಿಂದ ನಮ್ಗೆ ಆನ್ಸರ್ ಬರುತ್ತೆ, ನಾವು ಅದ್ರ ಮೇಲೆ ಹೋಪ್ಸ್ ಇಟ್ಟಿದ್ದೀವಿ.
ನಿನ್ನೆ ಯಾರ್ಯಾರಿಗೆ
ಅವ್ರು ಏನು ಆನ್ಸರ್ ಮೇಲೆ ನಿರ್ಧಾರ ಕೊಡ್ತಾರೆ ಅದಕ್ಕೆ ನಾವು ಬ ಬದ್ಧರಾಗಿರ್ತೀವಿ.
ನಿನ್ನೆ ಯಾರ್ಯಾರಿಗೆ ನೋಟಿಸ್ ಕೊಡೋಕೆ ಆಗಿಲ್ಲ ನೋಟಿಸ್?
ಸುಮಾರು ಹತ್ತು ಪಾರ್ಟಿನ ಅವರು ಗೌರ್ಮೆಂಟ್ ಸರ್ಕಾರಕ್ಕೆ ನಾವು ನೋಟಿಸ್ ಜಾರಿ ಮಾಡಿಸಿದ್ದೀವಿ. ಫಸ್ಟ್ ಪಾರ್ಟಿಯಿಂದ ಹಿಡಿದು ಲಾಸ್ಟ್ ಪಾರ್ಟಿವರೆಗೂ home department, government of Karnataka, state of Karnataka ಇದೆ, ಹೋಮ್ ಅಫೇರ್ಸ್ ಇದೆ, ಎಲ್ಲವೂ ನಾವು ಪಾರ್ಟಿನ ಮಾಡಿದ್ದೀವಿ. ಸೊ ನಮ್ಮ ನಮ್ಮಿಂದ ಅರ್ಜಿ ಸಲ್ಲಿಸಿದವರು ಎಲ್ ಪಿ ಎ ಪಿ ಕಾರ್ಯಾಧ್ಯಕ್ಷರಾದಂಥ ನೇಗ್ನಾಳ್ ಅವರು ಹಾಗೂ ಇಡೀ ಸಮಾಜಕ್ಕೆ ನಮ್ಮ ಕೂಡಲ ಸಂಗಮ ಪೀಠದ ಜಗದ್ಗುರುಗಳಾದ ಪ್ರಥಮ ಜಗದ್ಗುರುಗಳಾದ ಸ್ವಾಮೀಜಿಯವರು, ಆಮೇಲೆ ನಮ್ಮ ರೈತರ ಪರವಾಗಿ ಸುಮಾರು ಇಂಜುರೀಸ್ ಆಗಿದ್ದಾರೆ ರೈತರಿಗೆ, ಸುಮಾರು ಏನಿಲ್ಲ ಅಂದ್ರೂ ಒಂದು ಸಾವಿರ ಜನ ಗಾಯಗೊಂಡಿದ್ದಾರೆ. ಎಲ್ಲರಿಗೂ ಲಾಠಿ ಏಟು ಬಿದ್ದಿದೆ, ಆಮೇಲೆ ವಕೀಲರಿಗೂ ಲಾಠಿ ಏಟು ಬಿದ್ದಿದೆ. ಎಲ್ಲರೂ ನೋಡಿದಿರಿ ನೀವು, ವಿಡಿಯೋಸಲ್ಲಿ ನೋಡಿದಿರಿ. ಸೊ ನಮ್ಮಲ್ಲಿ ಅವತ್ತಿನ ದಿವಸ ಇದ್ದಿದ್ದು ಎಲ್ಲರೂ ನೋಡಿರೋ ಪ್ರಕಾರ ನಾವಂತೂ ಶಾಂತಿಯುತವಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಆ ಮೂಮೆಂಟಿಗೆ ಆ ಥರ ಆಗತ್ತೆ ಅಂದಿದ್ರೆ ನಾವು ತಯಾರಿ ಮಾಡ್ಕೊಂಡ್ ಬರ್ತಿದ್ವಿ. It is all pre planned. ಅವ್ರು ಪ್ರೀ ಪ್ಲಾನ್ ಮಾಡ್ಕೊಂಡೇ ಮಾಡಿರುವಂಥದ್ದು ಇದು.
ಏನಾದ್ರೂ ಮೇ ಮ್ಯಾಕ್ಸಿಮಮ್ ಪೆಟ್ಟಾದಂತ ವ್ಯಕ್ತಿ ಯಾರಾದ್ರೂ ನಿಮ್ಮ ನಜರಿಗೆ ಬಂದಿದಾರ ಏನಾದ್ರು?
ಇದ್ದಾರೆ. ಹುನಗುಂದ ತಾಲೂಕಿಂದ, ಕುಷ್ಟಗಿ ತಾಲೂಕಿಂದ ಶಂಕರ್
ಏನಾಗಿದೆ ಅಂತ ಅದು ಮಾನ ಕುಷ್ಟಗಿ ಕುಷ್ಟಗಿ ತಾಲೂಕು ಕ್ರಿಟಿಕಲ್ ಏನಿದೆ ಅಂತ? ತಾವಳಗಿ ಶಂಕರ್.
ಈಗ ಒಂದು ಇಲ್ಲೇ ನಮ್ಮ.
ಶಂಕರ್ ಅಂತ ಇದ್ದಾರೆ. ಅವ್ರ ಬ್ರೈನ್ ಹೆಡ್ ಇಂಜುರಿ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.